ಸ್ನೇಹಿತರೆ ನಮಸ್ಕಾರ. ಲ್ಯಾಂಡ್ ಲಾರ್ಡ್ ಕನ್ನಡದಲ್ಲಿ ಈಗ ಒಂದು ಸಂಚಲನವನ್ನು ಸೃಷ್ಟಿಸಿರುವಂಥ ಸಿನಿಮಾ. ಈ ಸಿನಿಮಾ 80-90ರ ದಶಕದ ಹಳ್ಳಿಯ ಕಥೆಯನ್ನು ಆಧರಿಸಿರುವಂತಹ ಕೋಡಿಹಳ್ಳಿ ರಾಚಯ್ಯನಾಗಿ ದುನಿಯಾ ವಿಜಯ್ ಅವರು ಅಭಿನಯಿಸಿ ಭೂಮಿಗಾಗಿ ಹೋರಾಟವನ್ನು ರಚಿಸಿದಂತಹ ಕತೆ. ಜಡೇಶ್ ಈ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದು, ಈ ಸಿನಿಮಾದಲ್ಲಿ ಬಡವರ ಹಕ್ಕುಗಳಿಗಾಗಿ ಜಾತಿಯ ವಿರುದ್ಧ ಹೋರಾಟ ನಡೆಯುವಂಥ ಪರಿ ಮತ್ತು ಒಂದು ಸಿನಿಮಾ ಹೋರಾಟವಾಗಿ ಬದಲಾದರೆ ಏನಾಗುತ್ತೆ ಅನ್ನುವಂತಹ ಒಂದು ಸಾಕ್ಷ್ಯಾಕರಣವನ್ನು ಈ ಚಿತ್ರ ತೋರಿಸ್ತದೆ. ಈ ಹಿಂದೆ ಕಾಟೇರ ಸಿನಿಮಾದ ಕತೆ ಮತ್ತು ಚಿತ್ರಕಥೆಯಲ್ಲಿ ನಿರ್ದೇಶಕ ತರುಣ್ ಸುಧೀರ್ ಅವರ ಜೊತೆಗೆ ಕೈ ಜೋಡಿಸಿದಂಥ ಜಡೇಶು ಈ ಸಿನಿಮಾದಲ್ಲಿ, ಈ ಲ್ಯಾಂಡ್ ಲಾರ್ಡ್ ಸಿನಿಮಾದಲ್ಲಿ ಕಂಪ್ಲೀಟ್ ಆಗಿ ನಿರ್ದೇಶನವನ್ನು ಮಾಡ್ತಾ Duniya vijay, rachita ram ಅವರ ಜೊತೆಗೆ ಅದ್ಭುತವಾದಂತಹ ಅಭಿನಯವನ್ನು ತೆಗೆಸ್ತಾ ಹಳ್ಳಿಯಲ್ಲಿ ಭೂ ಮಾಲೀಕರು ಮತ್ತು ಕೂಲಿ ಕಾರ್ಮಿಕರ ವರ್ಗದ ನಡುವೆ ಭೂಮಿಗಾಗಿ ನಡೆಯುವಂತಹ ಹೋರಾಟವನ್ನು ತೋರಿಸುವಂತಹ ಒಂದು ಕಥೆಯನ್ನು ಅದ್ಭುತವಾಗಿ ತೆರೆಯ ಮೇಲೆ ತಂದಿದ್ದಾರೆ. ಈ ಸಿನಿಮಾಗೆ ಈಗಾಗಲೇ ಸಾಕಷ್ಟು ವರ್ಗಗಳಿಂದ ಉತ್ತಮವಾದಂಥ ಪ್ರತಿಕ್ರಿಯೆ ಬರ್ತಿದೆ. Duniya vijay ಅವರ ಈ ಸಿನಿಮಾ ಮತ್ತೊಂದು ಸಕ್ಸಸ್ ಆಗಿದ್ರೆ ಇದರ ಹಿಂದೆ ಇರುವಂಥ ಪರಿಶ್ರಮದ ಬಗ್ಗೆನೂ ಕೂಡ ಚರ್ಚೆ ಆಗ್ತಿದೆ. ಅದರ ಜೊತೆಗೆ ಇದರ ಹಿಂದೆ ಈ ಪ್ರಚಾರ ಕಾರ್ಯಗಳು ಸಾಗ್ತಿರುವಂಥ ರೀತಿ ಮತ್ತು ಸಿನಿಮಾದಲ್ಲಿರುವಂಥ ಕತೆ, ಹಾಗೆಯೇ ಜಾತಿ ಪದ್ಧತಿಯ ವಿರುದ್ಧದ ಹೋರಾಟ, ಇದು ಎಲ್ಲೋ ಒಂದು ಕಡೆ ಒಂದು ವರ್ಗಕ್ಕೆ ಬಗ್ನಿಗೂಟ ಇಟ್ಟಂಗಾಗಿದೆ, ಬಿಸಿನೀರು ಕಾಯಿಸ್ದಂಗಾಗಿದೆ. ಯಾಕಂತ ಹೇಳಿದ್ರೆ ಒಂದು ವರ್ಗ ಈಗ ನಿಧಾನಕ್ಕೆ ಈ ಸಿನಿಮಾದ ವಿರುದ್ಧ ತಿರುಗಿ ಬೀಳ್ತಾ ಇದೆ. ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಸೋಷಿಯಲ್ ಮೀಡಿಯಾದಲ್ಲಿ ಈ ಲ್ಯಾಂಡ್ ಲಾರ್ಡ್ ಸಿನಿಮಾದ ವಿರುದ್ಧ ಒಂದು ಅಪಪ್ರಚಾರ ಶುರುವಾಗಿದೆ. ಹೇಗೆ ಹೇಳ್ತೀನಿ, ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಜಾತಿ ವ್ಯವಸ್ಥೆ ಅನ್ನೋದು ನಮ್ಮ ಸಮಾಜವನ್ನ ಇವತ್ತಿಗೂ ಕೂಡ ಕಾಡ್ತಿರುವಂಥ ಒಂದು ದೊಡ್ಡ ಪಿಡುಗು. 100% ಈ ಜಾತಿ ಧರ್ಮ ಮತ್ತು ಈ ಜಾತಿ ಧರ್ಮಗಳ ನಡುವೆ ಬೇಳೆಯನ್ನು ಬೇಯಿಸ್ಕೊಳ್ಳುವಂಥ ರಾಜಕಾರಣಿಗಳು, ಹಣವುಳ್ಳವರು, ಇವರೆಲ್ಲರ ನಡುವೆ ಈ ಜಾತಿ ವ್ಯವಸ್ಥೆ ಅನ್ನೋದು ಇವತ್ತಿಗೂ ಕೂಡ ಒಂದು ರೀತಿಯಲ್ಲಿ ನಿರಂತರವಾಗಿ ಕಾಡ್ತಿರುವಂಥ ಪ್ರಕ್ರಿಯೆ. ಅದರಲ್ಲೂ ಕೂಡ ಈ ಉಳ್ಳವರು ಮತ್ತು ಇಲ್ಲದವರು ಇವರ ನಡುವಿನ ಈ ಒಂದು ಸಂಘರ್ಷ ಏನಿದೆ ಇದು ಇವತ್ತು ನಿನ್ನೆಯದಲ್ಲ. ಇದೇ ರೀತಿ ಈ ಸಿನಿಮಾ ಯಾವುದು ಲ್ಯಾಂಡ್ ಲಾರ್ಡ್ ಸಿನಿಮಾನೂ ಕೂಡ ಸುಮಾರು 80-90ರ ದಶಕದ ಕತೆ. ಒಂದು ಕಾಲದಲ್ಲಿ ರಾಮದುರ್ಗದವನಾಗಿದ್ದಂತಹ ಕೋಡಿಹಳ್ಳಿ ರಾಚಯ್ಯ ಹುಲಿದುರ್ಗದಲ್ಲಿ ದಿನಗೂಲಿ ಕೆಲಸನಾಗಿ ಕೆಲಸವನ್ನ ಮಾಡ್ತಾ ಇರ್ತಾನೆ. ಆತನಿಗೆ ಜೀವನದಲ್ಲಿ ಒಂದು ಆಸೆ ಇರುತ್ತದೆ, ತನ್ನದೇ ಆದಂಥ 2 ಎಕರೆ ಭೂಮಿಯನ್ನ ಮಾಡ್ಕೊಳ್ಳೋದು. ಆ 2 ಎಕರೆ ಭೂಮಿಗೆ ನಿರಂತರವಾಗಿ ಹೋರಾಟವನ್ನು ಮಾಡುವಂತಹ ರಾಚಯ್ಯ ಸಿನಿಮಾದ ಪ್ರಮುಖವಾದಂಥ ಜೀವಾಳ.
ಕೋಲಾರ ಭಾಗದ ಭಾಷೆಯನ್ನ ದುಡಿಸಿಕೊಳ್ಳುವ ಜೊತೆಗೆ ಆ ನೆಲದ ಕಥೆಯನ್ನ ಮತ್ತು ಅಲ್ಲಿನ ಸೊಗಡನ್ನ ಒಂದು ಚೌಕಟ್ಟಿನ ಒಳಗೆ ಕಟ್ಟಿಕೊಡುವಂಥ ಪ್ರಯತ್ನವನ್ನು ಕೂಡ ಮಾಡಲಾಗಿದೆ. ಇನ್ನು ಊರಿನ ದಣಿ ದಬ್ಬಾಳಿಕೆ ಮಾಡ್ತಾ ಅವರ ಪರ ನಿಲ್ಲುವಂಥ ಕಾನೂನು, ಪೊಲೀಸ್ ಅನ್ನುವಂಥ ವ್ಯವಸ್ಥೆ ಬಡವರನ್ನ ಹೇಗೆಲ್ಲ ನಡೆಸಿಕೊಳ್ಳುತ್ತದೆ ಅನ್ನೋದನ್ನ ಈ ಸಿನಿಮಾ ತೋರಿಸಿಕೊಡ್ತಿದೆ. ಇದರ ಜೊತೆಗೆ ಜಾತಿ ಎನ್ನುವಂಥ ಪೆಡಂಭೂತವು ಕೂಡ ನಿಧಾನವಾಗಿ ಇಲ್ಲಿ ನುಸುಳಿ ಬಿಡುತ್ತದೆ. ಬಡವರಿಗೆ ಭೂಮಿ ನೀಡಿದರೆ ತಮ್ಮ ಪ್ರತಿಷ್ಠೆಗೆ ಧಕ್ಕೆ ಬರ್ತದೆ ಅನ್ನೋದು ದಣಿಗಳ ವಾದ. ಇನ್ನು ಯಾವತ್ತಿಗೂ ಕೂಡ ಬಡವರಿಗೆ ಭೂಮಿಯ ಒಡೆತನ ಸಿಗಲೇಬಾರದು ಅನ್ನೋದು ದಣಿಗಳ ಕುತಂತ್ರ. ಅಂತಹ ದಣಿಗಳ ವಿರುದ್ಧ ಸಿಡಿದು ನಿಲ್ಲುವಂಥ ರಾಚಯ್ಯ ಆಲಿಯಾಸ್ ಕೊಡಲಿ ರಾಚಯ್ಯ ಈ ಬಡತನದ ನಡುವೆಯೂ ಕೂಡ ಈ ಸಿನಿಮಾದಲ್ಲಿ ಹಲವಾರು ವ್ಯವಸ್ಥೆಗಳ ವಿರುದ್ಧ ಹೋರಾಟ ಮಾಡುವಂಥ ಒಬ್ಬ ಹೋರಾಟಗಾರನಾಗಿ ಕಾಣಿಸ್ಕೊಳ್ತಾನೆ. ಈ ಸಿನಿಮಾದಲ್ಲಿ ಸಾಕಷ್ಟು ಜನ ನಟಿಸಿದ್ದಾರೆ. ಪ್ರತಿಯೊಬ್ಬರು ಕೂಡ ಆ ಪಾತ್ರಕ್ಕೆ ಜೀವವನ್ನು ತುಂಬಿದ್ದಾರೆ. ಇನ್ನು ರಚಿತಾ ರಾಮ್ ಅವರಂತೂ Duniya vijay ಅವರಿಗೆ ಕಟ್ಟುಮಸ್ತಾದಂತಹ ಜೋಡಿ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಹೀಗಿರುವಂಥ ಸಿನಿಮಾದ ವಿರುದ್ಧ ಒಂದು ಕಾಣದ ಕೈಗಳು ಕೆಲಸವನ್ನು ಮಾಡ್ತಿದೆ ಅನ್ನುವಂತಹ ವಿಚಾರ ಬಹುಶಃ ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಲ್ಯಾಂಡ್ ಲಾರ್ಡ್ ಸಿನಿಮಾ ಇರುವಂಥದ್ದು ಜಾತಿ ವ್ಯವಸ್ಥೆಯ ವಿರುದ್ಧ ಮತ್ತು ಒಂದು ವರ್ಗ ಹೇಗೆಲ್ಲ ದಬ್ಬಾಳಿಕೆ ಮಾಡ್ಕೊಂಡು ಬಂದಿದೆ ಅನ್ನುವಂತಹ ವ್ಯವಸ್ಥೆಯ ವಿರುದ್ಧ ಅಥವಾ ಅಲ್ಲಿನ ವಾಸ್ತವ ಚಿತ್ರಣದ ವಿರುದ್ಧ. ಅಂದರೆ ಹೀಗಿತ್ತು ಅನ್ನೋದನ್ನು ಇಲ್ಲಿ ಸಾರಿ ಸಾರಿ ಹೇಳ್ತಾ ಇದೆ. ಬಟ್ ಆದರೆ ಇದನ್ನು ಒಪ್ಪಿಕೊಳ್ಳೋಕ್ಕೆ ಒಂದಷ್ಟು ವರ್ಗ ಇವತ್ತಿಗೂ ಕೂಡ ತಯಾರಿಲ್ಲ. ನೀವು ನಂಬ್ತಿರೋ ಬಿಡ್ತಿರೋ, ನಾನಿಲ್ಲಿ ಯಾವುದೇ ಜಾತಿಯ ಹೆಸರನ್ನು ಉಲ್ಲೇಖ ಮಾಡೋದಿಲ್ಲ. ಅರ್ಥ ಆಗೋರಿಗೆ ಅರ್ಥ ಆಗುತ್ತೆ, ಅರ್ಥ ಆಗದೆ ಇರೋರಿಗೆ ಇನ್ನೂ ಕೂಡ ಬಿಡಿಸಿ ಹೇಳುವಂತಹ ಕಾಲ ಬರ್ತದೆ. ಯಾಕಂತ ಹೇಳಿದ್ರೆ ಇಲ್ಲಿ ಇವತ್ತಿಗೂ ಕೂಡ ಈ ಜಾತಿ ವ್ಯವಸ್ಥೆ ಅನ್ನೋದು ನಿಜವಾಗ್ಲೂ ಕೂಡ ಜೀವಂತವಾಗಿದೆ. ಎಷ್ಟೋ ಕಡೆ ಇವತ್ತಿಗೂ ಕೂಡ ಜೀವಂತವಾಗಿದೆ. ಮತ್ತು ಆ ಜಾತಿ ವ್ಯವಸ್ಥೆಯನ್ನು ಹುಟ್ಟಾಕ್ದವ್ರು ಇದ್ದಾರಲ್ಲ, ಇವತ್ತಿಗೂ ಕೂಡ ತಮ್ಮ ತಪ್ಪನ್ನು ಒಪ್ಪಿಕೊಳ್ಳೋದಿಲ್ಲ. ಇಲ್ಲ, ನಮ್ಮದೇ ಸರಿ ಅಂತ ಹೇಳ್ಬಿಟ್ಟು ಅವರು ತೋರಿಸ್ತಾರೆ. ಆ ಒಂದು ತೋರುವಿಕೆಯನ್ನೇ ಈ ಸಿನಿಮಾದಲ್ಲಿ ಪ್ರಮುಖವಾಗಿ ಜೀವಾಳವಾಗಿ ಇಟ್ಕೊಂಡು, ಜೊತೆಗೆ ಇಲ್ಲೊಂದಷ್ಟು ಈ ಬೇರೆ ಬೇರೆ ರೀತಿಯ ಅಂದರೆ ನ್ಯಾಯದ ಹೆಸರಿನಲ್ಲಿ ಅಧರ್ಮವನ್ನ ಹೇಗೆಲ್ಲ ಇವರು ಪೋಷಣೆ ಮಾಡ್ತಾರೆ ಅನ್ನೋದನ್ನ ಬೆತ್ತಲು ಮಾಡಿ ತೋರಿಸಿದೆ ಈ ಸಿನಿಮಾ. ಹಾಗೇನೆ ಇಲ್ಲಿ ಜಾತಿ ಎನ್ನುವಂಥ ವ್ಯವಸ್ಥೆಯನ್ನು ನಾನು ಹೇಳ್ದಲ್ಲ, ಒಂದು ವರ್ಗ ಈ ಹಿಂದಿನಿಂದನೂ ಕೂಡ ಕಟ್ಟಾಕೊಂಡ್ ಬಂದಿದೆ. ಅಂದರೆ ಇವ್ರು ಹೇಳ್ದಂಗೆ ಕೇಳಬೇಕು, ಇವ್ರು ಹೇಳ್ದಂಗೆ ಎಲ್ಲರೂ ಕೂಡ ಈ ಏನು ಅವ್ರು ಹೇಳ್ತಾರೋ ರೂಲ್ಸು ಅಥವಾ ಅವ್ರು ಹೇಳುವಂಥ ಪಾಲಿಸಿ, ಅವ್ರು ತರುವಂಥ ಪಾಲಿಸಿ, ಅವ್ರು ಹೇಳಿದಂತಹ ಕಾನೂನು ಎಲ್ಲದೂ ಕೂಡ ರೂಪಿತ ಆಗ್ತದೆ. ಅದರಂತೆ ಬೇರೆಯವರೆಲ್ಲರೂ ಕೂಡ ಕೇಳಬೇಕು, ನಡ್ಕೊಳ್ಬೇಕು ಅನ್ನುವಂಥದ್ದು ಇದೆ. ಆಮೇಲೆ ಇವತ್ತಿನವರೆಗೂ ಕೂಡ ಅವರು ಬೇರೆಯವರನ್ನ ಅಸ್ಪೃಶ್ಯರ ರೀತಿಯನ್ನೇ ನೋಡ್ತಾರೆ. ಇವತ್ತಿಗೂ ಕೂಡ ಇದೆ ಅದು. ಕೆಲವರು ಮನೆಗೆ ಹೋದರೆ ಇವತ್ತಿಗೂ ಕೂಡ ನೀವು ಅಲ್ಲಿ ಊಟ ಮಾಡಿದರೆ ನೀವೇ ಹೋಗಿ ಪ್ಲೇಟನ್ನು ತೊಳೆದು, ಲೋಟವನ್ನು ತೊಳೆದು ನಂತರ ಹೋಗಿ ಇಟ್ಟು ಬರಬೇಕು.
ಇಲ್ಲ ಅಂತ ಹೇಳಿದ್ರೆ ಅದರಲ್ಲಿ ಒಂದು ರೀತಿಯಲ್ಲಿ ಏನೋ ಇರಬಾರ್ದು, ಪಾಪ ಇವರು ಯಾರೋ ತಿಂದಿರ್ತಾರಲ್ಲ, ಆ ಪ್ಲೇಟ್ನಲ್ಲಿ ಏನೇನೋ ಸೇರ್ಕೊಂಡ್ಬಿಡುತ್ತೆ. ಅವ್ರು ತೊಳೆದಿಟ್ಬಿಟ್ರೆ ಅದೆಲ್ಲದೂ ಕೂಡ ಕ್ಲೀನ್ ಆಗ್ತದೆ. ಈ ರೀತಿಯಾದಂಥ ನೀಚ ವ್ಯವಸ್ಥೆ ಇವತ್ತಿನವರೆಗೂ ಕೂಡ ಜೀವಂತವಾಗಿದೆ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಬೇಕು. ಇದನ್ನೇ ಈ ಸಿನಿಮಾದಲ್ಲೂ ಕೂಡ ತೋರಿಸುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ಇಲ್ಲಿ ಈ ಸಿನಿಮಾದಲ್ಲಿ ತೋರಿಸಿರುವಂತಹ ಈ ಜಾತೀಯತೆ ಅಥವಾ ಜಾತಿಯ ಒಂದು ಪೆಡಂಬುತ್ತೆ ಯಾವ ರೀತಿ ಇದೆ ಅನ್ನೋದನ್ನು ತೋರಿಸಿದ್ದಾರೆ ನೋಡಿ, ಅದರ ವಿರುದ್ಧ ಈಗ ಮಾತನಾಡ್ಲಿಕ್ಕೆ ಸಾಧ್ಯವಾಗದೇ ಇರೋರಂಥವ್ರು ಈ ಸಿನಿಮಾವನ್ನು ನಿಧಾನಕ್ಕೆ ತುಳಿಬೇಕು ಅನ್ನೋಂಥ ಪ್ರಯತ್ನವನ್ನು ಮಾಡ್ತಾರೆ. ಅದರಲ್ಲೂ ಕೂಡ ಈ ಸಿನಿಮಾ ಪ್ರಚಾರ ಹೋಗ್ತಿರುವಂಥ ರೀತಿ ಯಾವ ರೀತಿ ಇದೆ ಅಂದರೆ ಬಾಯಿಂದ ಬಾಯಿಗೆ ಪ್ರಚಾರ ಆಗ್ತಿದೆ. CM, DK Shivakumar ಆದಂಥ DCM ಎಲ್ಲರೂ ಕೂಡ ಈ ಸಿನಿಮಾವನ್ನು ಮೆಚ್ಚಿದ್ದಾರೆ, ನೋಡಬೇಕು ಅನ್ನುವಂತಹ ಬಯಕೆಯನ್ನು ತೋರ್ಪಡಿಸ್ತಿದ್ದಾರೆ. ಇನ್ನು ರಾಜಕೀಯ ನಾಯಕರುಗಳು ಕೂಡ ಸಾಕಷ್ಟು ಜನ ಬೆಂಬಲವಾಗಿ ನಿಂತಿದ್ದಾರೆ. ಅದರಲ್ಲೂ ಕೂಡ ಈ ದಲಿತ ಸಂಘಟನೆಯವರು, ಜೊತೆಗೆ ಬೇರೆ ಬೇರೆ ಸಂಘಟನೆಯವರು, ಅಂಬೇಡ್ಕರ್ ಫಾಲೋವರ್ಸ್ಗಳು ಎಲ್ಲರೂ ಕೂಡ ಇಷ್ಟಪಡ್ತಿದ್ದಾರೆ. ಇಂಥದ್ರಲ್ಲಿ ಒಂದು ವರ್ಗ, ಇನ್ನೊಂದು ವರ್ಗ ಇದೆ, ಅದು ನಾನು ಹೇಳ್ದಲ್ಲ ಆವಾಗಲೇ, ಆ ವರ್ಗದ ಹೆಸರನ್ನು ಹೇಳಲ್ಲ. ಆ ವರ್ಗ ಏನು ಮಾಡ್ತಿದೆ, ಸದ್ದಿಲ್ಲದೆ ಈ ಸಿನಿಮಾದ ಪ್ರಚಾರ ಕಾರ್ಯ ಸಾಕ್ತಿರುವಂಥ ರೀತಿ ಸರಿಯಿಲ್ಲ, ಈ ಸಿನಿಮಾ ಪ್ರಚಾರ ಮಾಡೋದಕ್ಕೆ ತುಂಬ ವೈಭವೀಕರಣವನ್ನು ಮಾಡ್ತಿದ್ದಾರೆ, ಹೋಗ್ತಿರುವಂಥ ರೀತಿ ನೋಡಿದ್ರೆ ಸಿನಿಮಾವನ್ನು ನೋಡೋದಕ್ಕೆ ಮನಸ್ಸಾಗ್ತಿಲ್ಲ, ಯಾರು ಸಿನಿಮಾವನ್ನು ನೋಡಬೇಕು ಅಂತೇಳಿ ಅನ್ಕೊಂಡಿದ್ರು ಇಷ್ಟು ದಿನಗಳ ಕಾಲ ಅವರು ಈ ಪ್ರಚಾರವನ್ನು ನೋಡ್ತಾ ಹೋಗ್ತಿದ್ದಂಗೆ ಈ ಸಿನಿಮಾವನ್ನು ನೋಡೋದೇ ಬೇಡವೇನೋ ಅನ್ನುವಂತಹ ಒಂದು ಧಾಟಿಯಲ್ಲಿ ಆಲೋಚನೆಯನ್ನು ಮಾಡ್ತಿದ್ದಾರೆ ಅನ್ನೋ ರೀತಿಯಾದಂಥ ಒಂದು ಅಪಪ್ರಚಾರವನ್ನು ಮಾಡುವಂಥ ಕೆಲಸವನ್ನು ಶುರು ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಕಾರಣನೂ ಕೂಡ ಇದೆ. ಯಾಕೆ ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಎಲ್ಲಿ ಅವರು ಈ ಸಿನಿಮಾವನ್ನು ನೋಡಿದ್ರೆ ಈ ಸಿನಿಮಾದಿಂದ ಒಂದಷ್ಟು ವಿಚಾರಗಳು ಹೊರಗಡೆ ಜಗತ್ತಿಗೆ ಗೊತ್ತಾಗುತ್ತೆ ಅನ್ನುವಂಥ ಕಾರಣಕ್ಕೋ, ಅಥವಾ ಈ ಸಿನಿಮಾದಲ್ಲಿರುವಂತಹ ಈ ಜಾತಿ ಪದ್ಧತಿಯ ಒಂದು ವ್ಯವಸ್ಥೆ ಏನು ಬೆತ್ತಲು ಮಾಡೋದಕ್ಕೆ ಇವರು ಹೊರಟ್ರಲ್ಲ, ಅದರಿಂದ ಇವರ ಮನೆಯ ಅಸಲಿ ಚಿತ್ರಣ ಹೊರಗಡೆ ಜಗತ್ತಿಗೆ ಗೊತ್ತಾಗುತ್ತೆ ಅನ್ನೋಂಥ ಕಾರಣಕ್ಕೋ, ಅಥವಾ ಇವರ ವ್ಯಕ್ತಿತ್ವ ಬಹಿರಂಗ ಆಗುತ್ತೆ ಅನ್ನುವಂಥ ಭಯಕ್ಕೋ ಗೊತ್ತಿಲ್ಲ. ಬಟ್ ಒಂದಂತೂ ಸತ್ಯ, ಇವರು ಈ ಸಿನಿಮಾದ ವಿರುದ್ಧ ಒಂದು ನಿರಂತರವಾದಂತಹ ಈ ಅಪಪ್ರಚಾರವನ್ನು ಮಾಡುವಂಥ ಕಾರ್ಯ ಏನಿದೆ ಅದನ್ನು ಶುರು ಮಾಡ್ಕೊಂಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತಿದೆ. ಬಟ್ ಇದರ ಹಿಂದೆ ಯಾರ್ಯಾರಿದ್ದಾರೆ ಅಂತ ಹೇಳಿದ್ರೆ, ಒಂದು ಜಾತಿ ವ್ಯವಸ್ಥೆಯ ಪರವಾಗಿ ನಿಲ್ಲುವಂಥವ್ರು ಇದ್ದಾರೆ, ಒಂದು ಜಾತಿ ವ್ಯವಸ್ಥೆಯ ಪರವಾಗಿ ನಿಲ್ಲೋರಿದ್ದಾರೆ, ಮತ್ತು ಒಂದು ಈ ಬಲಪಂಕ್ತಿ ಅಥವಾ ತೀರಾ ತೀರಾ ಈ BJP RSS ಅನ್ನುವಂಥ ಮನೋಭಾವನೆಯನ್ನು ತಲೆ ಒಳಗೆ ತುಂಬಿಸ್ಕೊಂಡಿದ್ದಾರಲ್ಲ ಅವರಿದ್ದಾರೆ ಅನ್ನೋದನ್ನು ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಲ್ಲಿ ನೋಡಿ, ಪ್ರಚಾರ ಅನ್ನೋದು ಸಿನಿಮಾವನ್ನು ನೋಡಬೇಕು ಅಂತೇಳಿ ಅನ್ನಿಸ್ಬೇಕಂತೆ. ಆದರೆ ಲ್ಯಾಂಡ್ ಲಾರ್ಡ್ನ ಪ್ರಚಾರ ಕಾರ್ಯ ಸಿನಿಮಾ ನೋಡಬೇಕು ಅಂತ ಹೇಳಿ ಅನ್ಕೊಂಡವರನ್ನು ಕೂಡ ಸಿನಿಮಾದಿಂದ ದೂರ ಉಳಿಯುತ್ತಂತೆ. ಈ ರೀತಿ ಎಲ್ಲ ಒಂದಷ್ಟು ಪ್ರಚಾರಗಳು ಕೂಡ ನಡೆಯೋದಕ್ಕೆ ಶುರು ಮಾಡಿದ್ದಾವೆ. ಅಂದ್ರೆ ಇವ್ರ ಉದ್ದೇಶ ಏನು ಅಂತ ಹೇಳಿದ್ರೆ, ಕಂಪ್ಲೀಟ್ ಆಗಿ ಈ ಸಿನಿಮಾವನ್ನ ನೋಡದೇ ಇರೋ ರೀತಿ ಮಾಡಬೇಕು ಅನ್ನುವಂಥದ್ದು. ಬಟ್ ಅದು ಈ ರೀತಿ ಅಪಪ್ರಚಾರಗಳು ಕೂಡ ಉಲ್ಟಾ ಹೊಡಿತದೆ, ನೋಡುವಂತೆ ಮಾಡ್ತದೆ ಅನ್ನುವಂತಹ ಕನಿಷ್ಠ ಕಾಮನ್ ಸೆನ್ಸ್ ಕೂಡ ಬಹುಶಃ ಇವ್ರು ಯಾರಿಗೂ ಕೂಡ ಇಲ್ಲ ಅಂತೇಳಿ ಅನ್ಸುತ್ತೆ. ಹಾಗಾಗಿ ಇಂಥ ಸಿನಿಮಾಗಳನ್ನ ನೋಡಬೇಕು, ಜನ ಅರ್ಥ ಮಾಡ್ಕೊಳ್ಬೇಕು ಮತ್ತು ಸಮಾಜದಲ್ಲಿರುವಂಥ ಈ ಪಿಡುಗುಗಳನ್ನ, ಇವತ್ತಿಗಾದ್ರೂ ಕೂಡ, ಈ ಕಾಲಕ್ಕಾದ್ರೂ ಕೂಡ ಒದ್ದು ಓಡಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಬೇಕು ಅನ್ನೋದು ಮಾತ್ರ ವಾಸ್ತವ. ನಿಮ್ಗೇನನ್ಸುತ್ತೆ ಸ್ನೇಹಿತರೆ ಈ ವಿಚಾರ? ಈ ರೀತಿಯಾದಂಥ ಒಂದು ಷಡ್ಯಂತ್ರ ನಡೀತಿದೆ ಅಂತ ಹೇಳಿ ನಿಮಗೆ ಗೊತ್ತಿತ್ತಾ? ಜೊತೆಗೆ ಈ ರೀತಿ ಷಡ್ಯಂತ್ರ ಮಾಡ್ತಿರೋರಿಗೆ ನೀವೇನು ಹೇಳೋದಕ್ಕೆ ಇಚ್ಛೆ ಪಡ್ತೀರಾ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ Duniya vijay ಅವರಿಗೂ ಕೂಡ ಈ ಸ್ಟೋರಿ ತಲುಪುವಂತೆ ಶೇರ್ ಮಾಡಿ ಅಂತೇಳಿ ಹೇಳ್ತಾ, ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.